ಪಾಂಡವಪುರ ತಾಲೂಕಿನ ಪಿಎಸ್ಎಸ್ಕೆ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬದುಕಿನಲ್ಲಿ ಕಷ್ಟಪಟ್ಟು ಸಾಧನೆ ಮಾಡಿ ವಿವಿಧ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದು, ಸಮಾಜದಲ್ಲಿ ಸೇವೆ ಮನೋಭಾವ ಹೊಂದಿರುವ ಇದೇ ಶಾಲೆಯ ಹಳೆ ವಿದ್ಯಾರ್ಥಿಗಳು ತಾವು ಓದಿದ ಶಾಲೆಗೆ ಕೈಲಾದಷ್ಟು ಸಹಾಯ ಮಾಡಿದರೆ ಈ ಶಾಲೆಯಲ್ಲಿ ಓದಿದ್ದಕ್ಕೂ ಸಾರ್ಥಕವಾಗುತ್ತದೆ ಎಂಬ ಒಳ್ಳೆಯ ಉದ್ದೇಶದಿಂದ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಪಿಎಸ್ಎಸ್ಕೆ ಶಿಕ್ಷಣ ಸಂಸ್ಥೆಯಲ್ಲಿ ಈ ಹಿಂದೆ ವಿದ್ಯಾಭ್ಯಾಸ ಮಾಡಿದ್ದ ಹಳೆ ವಿದ್ಯಾರ್ಥಿಗಳಾದ ಮೈಸೂರು ಲಯನ್ಸ್ ಸಂಸ್ಥೆ ಹಾಗೂ ಮೈಸೂರು ಮಾಣಿಕ್ಯ ಮಹಿಳಾ ಸಂಘದ ಅಧ್ಯಕ್ಷೆ ಮೀನಾಕುಮಾರಿ ಅವರು ಶಾಲೆಯ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಸಮವಸ್ತ್ರ ವಿತರಿಸಿದರು. ಮತ್ತೋರ್ವ ಹಳೆ ವಿದ್ಯಾರ್ಥಿಯಾದ ಉದ್ಯಮಿ ಪ್ರಕಾಶ್ ಬಾಬು ಅವರು ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ಉಚಿತವಾಗಿ ವಿತರಿಸಿದರೆ, ಮೋಹನ್ ಕುಮಾರ್ ಹಾಗೂ ಕಿರಣ್ ಕುಮಾರ್ ಸಹೋದರರಿಂದ ಸ್ಕೂಲ್ ಬ್ಯಾಗ್, ಬುಕ್, ಶೂ ಸೇರಿದಂತೆ ಉಪಯುಕ್ತ ಸಾಮಗ್ರಿಗಳನ್ನು ಉಚಿತವಾಗಿ ವಿದ್ಯಾರ್ಥಿಗಳಿಗೆ ವಿತರಿಸಿ ಶಾಲಾ ಮಕ್ಕಳ ಶಿಕ್ಷಣಕ್ಕೆ ಶಕ್ತಿ ತುಂಬಿದ್ದಾರೆ. ಪಿಎಸ್ಎಸ್ಕೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಹಾಗೂ ಸಹಕಾರ ಇಲಾಖೆಯ ಜಿಲ್ಲಾ ಅಧಿಕಾರಿ ನಾಗಭೂಷಣ್, ಸಂಸ್ಥೆಯ ಗೌರವ ಕಾರ್ಯದರ್ಶಿ ನಂದೀಶ್, ಮುಖ್ಯ ಶಿಕ್ಷಕ ಕೃಷ್ಣೇಗೌಡ ಹಾಗೂ ಶಾಲೆಯ ಶಿಕ್ಷಕರಿಂದ ಪಿಎಸ್ಎಸ್ಕೆ ಕಾರ್ಖಾನೆ ಹಾಗೂ ಪಿಎಸ್ಎಸ್ಕೆ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದ ದಿವಂಗತ ಬಿವೈ ನೀಲೇಗೌಡರ 112ನೇ ಜನ್ಮ ದಿನಾಚರಣೆ ಪ್ರಯುಕ್ತ ನೀಲೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಸಮಾರಂಭ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳಾದ ಮೀನಾಕುಮಾರಿ ಹಾಗೂ ಪ್ರಕಾಶ್ ಬಾಬು ಅವರಿಗೆ ಶಿಕ್ಷಣ ಸಂಸ್ಥೆಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಕೂತು ಈ ತರ ಎಲ್ಲ ಗೌರವಿಸ್ತಾ ಇರೋದು ಎಲ್ಲ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಮಾತಾಡ್ಬೇಕು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನಂಗೆ ಈ ಸ್ಕೂಲು ತುಂಬಾ ಚಿರಪರಿಚಿತ. ನಾನು ಇಲ್ಲೇ ಪಕ್ಕದ ಊರಿನಲ್ಲಿ ಕಡತ್ನಾಡು ಕೇಡಿ ತಮ್ಮಯ್ಯ ಮತ್ತೆ ಯಶೋದಮ್ಮ ನಾಗಮ್ಮನವರ ಮಗಳು. ಮದುವೆ ಆಗಿದ್ದು ಕೂಡ ಕೆನ್ನಾಳಿನ ಚೇರ್ಮನ್ ತಿಮ್ಮೇಗೌಡರವರ ಮಗ, ಎರಡನೇ ಮಗ ಪ್ರಕಾಶ್ ಅವರ ಧರ್ಮಪತ್ನಿಯಾಗಿ.
ಇದ್ದಿದ್ದಂತಹದ್ದು. ಬಟ್ ನಾನು ಓದಿದ್ದೆಲ್ಲ ನಗರದ PSSK ಸ್ಕೂಲ್ನಲ್ಲೇ, ಅದಾದ ನಂತರ ಇಲ್ಲೇ PSSK ಸ್ಕೂಲ್ನಲ್ಲೇ. ವಿದ್ಯಾರ್ಥಿಗಳೇ, ನಿಮ್ ರೀತಿ ನಾನು ಕೂಡ ಇದೇ ಸ್ಥಳದಲ್ಲಿ ಇದೇ ರೀತಿ ನಿಮ್ ತರ ಕೂತು ನಾನು ಇಲ್ಲಿ ಕಾರ್ಯಕ್ರಮಗಳೆಲ್ಲ ನೋಡ್ತಾ ಇದ್ದೆ. ಇದೇ ಸ್ಕೂಲ್ನಲ್ಲಿ SLC ವರೆಗೂ ನಾನು ಓದಿದ್ದು. ಇದೇ ಕ್ರೀಡಾಂಗಣದಲ್ಲಿ ನಾನು ಕ್ರೀಡೆಯನ್ನ ಆಡಿ ವಾಲಿಬಾಲ್, ಖೋ ಖೋ ಇದರಲ್ಲೆಲ್ಲ ನಾನೇ ಕ್ಯಾಪ್ಟನ್. ಇದರಲ್ಲೆಲ್ಲ ಮತ್ತೆ ಹೈ ಜಂಪು, ರನ್ನಿಂಗ್ ಇದೆಲ್ಲ ಆಡಿ ವರ್ಷಕ್ಕೆ ಸ್ಕೂಲಿಂದ ಒಂದು 4ರಿಂದ 5 ಫಸ್ಟ್ ಪ್ರೈಸ್ಗಳನ್ನ ಪಡ್ಕೋತಾ ಇದ್ದೆ ಪ್ರತಿ ವರ್ಷನೂ ಕೂಡ. ಅದಲ್ಲದೆ ಡಿಸ್ಟಿಕ್ ವರೆಗೂ ಕೂಡ ನಾನು ಸ್ಪೋರ್ಟ್ಸ್ ಅಲ್ಲೇ ಆಡ್ಕೊಂಡು ಹೋಗಿದ್ದೀನಿ. ಮಕ್ಕಳೇ, ನಿಮ್ಗೆಲ್ಲ ಹೇಳುವಂಥದ್ದೇನಪ್ಪಾ ಅಂತಂದ್ರೆ, ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾವುದೇ ರೀತಿಯ ಯಾವುದಕ್ಕೆ ಆದ್ರೂ, ಈಗ ಓದೋದ್ರಲ್ಲೇ ಆಗ್ಬೋದು, ಪಾಸು ಫೇಲು ಅನ್ನೋದು ಇದ್ದೇ ಇರುತ್ತೆ. ಒಂದು ಆಟದಲ್ಲೇ ಆಗ್ಬೋದು, ಸೋಲು ಗೆಲುವು ಅನ್ನೋದು ಇದ್ದೇ ಇರುತ್ತೆ. ಯಾವುದ್ರಲ್ಲೇ ಆದ್ರೂ ಕೂಡ ಯಾವುದಕ್ಕೂ ಹಿಂಜರಿಯದೇನೆ, ನಾಚಿಕೆಯನ್ನ ಪಡೆದೇನೆ, ನಾವು ಹಳ್ಳಿಯಿಂದ ಬಂದಿರತಕ್ಕಂಥ ಮಕ್ಕಳು ಅನ್ನೋದನ್ನ ಬಿಟ್ಟು ಎಲ್ಲದರಲ್ಲೂ ಭಾಗವಹಿಸ್ಬೇಕು ನೀವು.
ನಾನು ಆಕ್ಚುಲಿ ಬಂದು ನಾನು ಕಟ್ನಾಡು, ನಾವು ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ನನಗೆ ಏನು ಹೇಳ್ಬೇಕಂತ ಫ್ರಾಂಕ್ಲಿ ಸ್ಪೀಕಿಂಗ್ ನನಗೆ ಹೇಳಕ್ ಆಗ್ತಾ ಇಲ್ಲ ಅಷ್ಟೇ. ನಾನು ಇಲ್ಲೇ ಓದಿದ್ದು ಎಲ್ಲ, ನಮ್ಮ PSSK ಎಲ್ಲ ಮಿಡ್ಲ್ ಸ್ಕೂಲು, ಹೈಸ್ಕೂಲ್ ಎಲ್ಲ ಇಲ್ಲೇ ಓದಿದ್ದು. ಅಪ್ಪ ಅಮ್ಮಂದಿರೆಲ್ಲ ಹೇಳ್ಕೊಡ್ತಾ ಇರೋದು ಎಲ್ರೂನು, ಮಕ್ಕಳ ಓದಿ ಕೆಲ್ಸಕ್ಕೆ ಸೇರ್ಕೊಳ್ಳಿ, ಮಕ್ಕಳ ಓದಿ ಕೆಲ್ಸಕ್ಕೆ ಸೇರ್ಕೊಳ್ಳಿ, ಯಾರೂನು ನಿಮ್ದೇ ಸ್ವಂತ ಮಾಡಿ ಅಂತ ಯಾರು ಹೇಳ್ತಾ ಇಲ್ಲ. ಯಾಕಂದ್ರೆ ನಾವು ಬಂದಿರೋ ಪರಿಸರನೇ ಆಗಿದೆ, ಆಯ್ತಾ? ಎಲ್ಲ ಯಾರು ಏನು ದೊಡ್ಡ ಬುದ್ಧಿವಂತರು ಪೆದ್ರು ಅಂತ ಏನಿರಲ್ಲ, ಎಲ್ಲ ನಮ್ಗೆ ನಾವು ಮಾಡ್ಕೋತಾ ಇರೋದಷ್ಟೇ. ನಾನು ಆಕ್ಚುಲಿ ನನ್ನ ಪಕ್ಕ ಆಡಿದರೆ ಸ್ಟೂಡೆಂಟೇ. ಆಕ್ಚುಲಿ ಹೇಳ್ಬೇಕಂದ್ರೆ ಇನ್ನ ನಮ್ಮ ಅಣ್ಣ ಇದ್ದ, ನನ್ನ ಅಣ್ಣ ಡಾಕ್ಟರ್ ವೆಂಕಟೇಶ್ ಅಂತ, ನಮ್ಮ ಅಣ್ಣನೂ ಇಲ್ಲೇ ಓದಿದ್ದು. ಅವನು Karnataka 4th rank. ಅವರು ಆರ್ಥೋಪೆಡಿಕ್ ಸರ್ಜನ್ ಆಗಿದ್ದಾರೆ ಬೆಂಗಳೂರಲ್ಲಿ, ಆಯ್ತಾ? ಯಾಕೆ ಹೇಳ್ತಾ ಇದ್ದೀನಿ, ನಮ್ಮ ಅಣ್ಣನಿಂದ ನಾನು ಸಖತ್ ವೀಕ್ ಇದ್ದೆ ಓದೋದ್ರಲ್ಲಿ. ನಮ್ಮ ಮನೆಯಲ್ಲಿ ಸ್ವಲ್ಪ ನಮ್ಮ ಅಣ್ಣ ಬೈತಾ ಇದ್ದ, ಹಿಂಗ್ ಓದು ಹಂಗೆ. ಆಮೇಲೆ ನಮ್ಮಮ್ಮ ಎಲ್ಲ ಹೇಳ್ತಾ ಇದ್ರು ನೀವು ಕಷ್ಟಪಟ್ಟು ಓದ್ಬೇಕಂತ. ಏನೋ ಓದಿದ್ವಿ, ಏನೋ ದೇವ್ರ ದಯೆಯಿಂದ ಒಂದು ತಲುಪಿದ್ವಿ ಒಂದು ಇದಕ್ಕೆ. ಯಾಕೆ ಹೇಳ್ತಾ ಇದ್ದೀನಿ, ಇಲ್ಲಿ ಯಾರು ಪೆದ್ರಲ್ಲ, ಯಾರು ಅತಿ ಇರಲ್ಲ, ಯಾರು ಶ್ರಮ ಪಡ್ತಾರೆ, ಯಾರು ಪ್ಯಾಷನ್ ಇರುತ್ತೆ, ನೀವೇನ್ ಮಾಡ್ಬೇಕಂತ. ಅದಕ್ಕೆ ಏನ್ ಮಾಡ್ಬೇಕು, ಫಸ್ಟ್ ಎಲ್ಲಾರು ಲೈಬ್ರರಿಗೆ ಹೋಗಿ. ಯಾಕಂದ್ರೆ ಇದನ್ನೆಲ್ಲ ನಮ್ಗೆ ಗೊತ್ತೇ ಇರ್ಲಿಲ್ಲ ನಾವು ಓದ್ಬೇಕಾದ್ರೆ, ಆಯ್ತಾ? ಎಷ್ಟು ಓದ್ತಿರೋ ಅಷ್ಟು ಜ್ಞಾನ ಬೆಳೆಸ್ಕೋತೀರ. ಓದ್ಬೇಕು ಓದ್ಬೇಕು ಓದ್ಬೇಕಷ್ಟೇ.
ಈಗ ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟು ಕಷ್ಟ ಪಡ್ತಾರೆ ಜಮೀನಲ್ಲಿ, ಹಾಲು ಹಾಲು ಹಾಕ್ತಿವಿ, ಅಲ್ಲಿ ಕಬ್ಬು ಕಡಿತಾ ಇರ್ತೀವಿ. ಎಲ್ರು ಹಂಗೆ ತಾನೆ? ಚೆನ್ನಾಗಿ ದುಡ್ಡಿಟ್ಟವ್ರು ಎಲ್ಲ ಇಂಗ್ಲಿಷು ಅಲ್ಲಿ ಇಲ್ಲಿ ಓದ್ತಾ ಇರ್ತಾರೆ, ಆಯ್ತಾ? ಎಲ್ರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅಪ್ಪ ಅಮ್ಮಂದಿರು ಭಯಂಕರ ಕಷ್ಟ ಪಡ್ತಾ ಇರ್ತೀವಿ ಇಲ್ಲಿ, ಆಯ್ತಾ? ನೀವು ಸ್ವಲ್ಪ ಕಷ್ಟ ಪಟ್ಬಿಟ್ರೆ, ಯಾಕಂದ್ರೆ ನಮ್ಮ ಹಳ್ಳಿ ಮಕ್ಳು ಇರೋ ಎಕ್ಸ್ಪೋಜರ್ ಹೊರಗಡೆ ಯಾರಿಗೂ ಇಲ್ಲ. ಓಕೆ, ಒಂದ್ ಸ್ವಲ್ಪ ಸ್ವಲ್ಪ ಕಷ್ಟ ಪಟ್ಬಿಟ್ರೆ ಲೈಬ್ರರಿಗೆ ಹೋಗಿ, ಎಲ್ಲ ನಮ್ಮ ಹಳ್ಳಿ ಮಕ್ಕಳೇ ಇರ್ತಾರೆ. ಆ ಸ್ಪೂನ್ ಫೀಡಿಂಗ್ ಯಾರು ಏನು ದೊಡ್ಡ ಇದೇನಲ್ಲ, ಆಯ್ತಾ? ಯಾಕಂದ್ರೆ ಎಲ್ಲ ಎಕ್ಸ್ಪೋಜರ್ ಗೊತ್ತಿರುತ್ತೆ ನಮ್ಮ ಹಳ್ಳಿ ಮಕ್ಕಳಿಗೆ. ಕಷ್ಟ ಪಡೋದು ನಮ್ಮ ಹಳ್ಳಿ ಮಕ್ಕಳೇ. ಏನಂದ್ರೆ ಒಂದು ರೂಟ್ ತೋರ್ಸ್ಬೇಕಷ್ಟೇ ಅವ್ರಿಗೆ, ಆಯ್ತಾ? ಯಾರು ಪೆದ್ರಲ್ಲ, ನೀವ್ ಯಾರು ಅನ್ಕೋಬೇಡಿ ನಾವ್ ಪೆದ್ರು. ಈ ಒಂದ್ ವಿಚಾರದಲ್ಲಿ ಪೆದ್ರಿದ್ರೆ ಇನ್ಯಾವ್ದೋ ಇದ್ರಲ್ಲಿ ನೀವೆಲ್ಲೋ ಸಖತ್ ಸ್ಟ್ರಾಂಗ್ ಇರ್ತೀರ. ಜಸ್ಟ್ ಓದ್ಬೇಕಷ್ಟೇ. ಓದೋದ್ ನಿಮ್ ಪಾಡಿಗೆ ನೀವು ಓದಿ, ಮುಂದೆ ದೇವ್ರು ಅದೇ ನಿಮ್ ದಾರಿ ತೋರಿಸುತ್ತೆ.